ಮಾಸುತ್ತಿಲ್ಲ, ನಿಯತ್ತಾಗಿರೋರಿಗಿದು ಜಾಗ ಅಲ್ಲ, ತಿರುಗಿ ಬೀಳದೆ ಇದ್ರೆ ಉಳಿಯೋದಿಲ್ಲ. ಶೇಕ್ ಶೇಕ್ ಎಲ್ಲಾರು ಶೇಕ್, ಶೇಕ್ ಶೇಕ್ ಎಲ್ಲಾರು ಶೇಕ್, ಫೇಕ್ ಫೇಕ್ ಎಲ್ಲಾರು ಫೇಕ್, ಫೇಕ್ ಫೇಕ್ ಎಲ್ಲಾರು ಫೇಕ್. ನಾಯಕ ನಾನೇ ನನ್ನ ಕತೆಗೆ, ನಿಗರ್ಬೇಡ ಮುಂದೆ ನಡಿ ಮನೆಗೆ. ನಾಯಕರಿವನೇ ಈ ಕತೆಗೆ, ಹೊರಟಿದೆ ನೋಡು ಮೆರವಣಿಗೆ. Thank you, thank you.
ಜೋರಾದ ಚಪ್ಪಾಳೆ ಬರ್ಲಿ, ಯಾಕಂದ್ರೆ ನಮ್ಮ ನಿರ್ಮಾಪಕರು, ನಿರ್ದೇಶಕರು, ಇಡೀ ತಂಡ ಇದೊಂದು ಸಿನಿಮಾಗೋಸ್ಕರ ಬಹಳ ಶ್ರಮ ವಹಿಸಿದ್ದಾರೆ. ಇವತ್ತು ಬಿಡುಗಡೆ ಆಗ್ತಾ ಇರೋದು ಒಂದ್ ರೀತಿ ಹೀರೋ ಇಂಟ್ರೊಡಕ್ಷನ್ ಸಾಂಗ್ ಆಗಿರುವಂತಹ ಹಾಡು. ಆಲ್ರೆಡಿ ಆನಂದ್ ಆಡಿಯೋ ಪ್ಲಾಟ್ಫಾರ್ಮ್ ಅಲ್ಲಿ ಮಧ್ಯಾಹ್ನ ರಿಲೀಸ್ ಆಗಿದೆ. ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಈಗ ಮಾಧ್ಯಮದವರ ಮುಂದೆ ರಿಲೀಸ್ ಆಗ್ತಾ ಇದೆ. ಇದನ್ನ ನಾವು ಪೋರ್ಟ್ರೇ ಮಾಡ್ಬೋದು ಅಂತ ಅದರಲ್ಲೆಲ್ಲ ನಿಮ್ಗಳ ಬಗ್ಗೆ ನಾವು ಹೇಳೋ ಹಾಗೆ ಇಲ್ಲ. ಅಷ್ಟು ಅದ್ಭುತವಾಗಿ ಇಷ್ಟು ವರ್ಷಗಳಿಂದ ಪ್ರತಿಯೊಂದು ಸಿನಿಮಾದಲ್ಲೂ ಪ್ರೂವ್ ಮಾಡ್ಕೊಂಡು ಬಂದಿದ್ದೀರಾ. ಈ ಸಿನಿಮಾ ಬಗ್ಗೆ ಪ್ರಮುಖವಾಗಿ ಹೇಳೋದಾದ್ರೆ, ನಾನು ಹೇಳ್ತಾ ಇದ್ದೆ, ಮಾಲಾಶ್ರೀ ಕೂಡ ಇದ್ದಾರೆ. ಒಂದ್ ಸೆಂಟೆನ್ಸ್ ಅಲ್ಲಿ ಹೇಳೋದಾದ್ರೆ, ನೀವು ತಾಯಿಯಾಗಿ ನಾಯಕ ನಟನಿಗೆ ಒಂದು ದಾರಿ ಆಗ್ತಾ ಹೋದ್ರೆ, ಎಲ್ಲೋ ಒಂದು ಕಡೆ ಒಂದು ಟ್ವಿಸ್ಟ್ ಅಂತ ಬಂದಾಗ ಸಿನಿಮಾದಲ್ಲಿ ಅವನ ಜೀವನದಲ್ಲಿ, ಆಗ ಮಾಲಾಶ್ರೀ ಅವರು ಒಂದು ಮಾರ್ಗದರ್ಶನ ಕೊಡೋ ರೀತಿಯಲ್ಲಿ ಒಂದು ಬಂದು ಹೋಗ್ತಾರೆ ಅನ್ನುವಂಥದ್ದು. ಸೊ ಈ ಕಾಂಬಿನೇಷನ್ ನೀವಿಬ್ರು ಇದೀರಾ ಅನ್ನೋದೇ ನಮ್ಗೊಂದು ಹೈಲೈಟ್. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಕಾಂಬಿನೇಷನ್ ಸಿನಿಮಾದಲ್ಲಿದೆ. ನಾವು ಒಟ್ಟಿಗೆ ಕೆಲಸ ಮಾಡಿದ್ದು ಇಲ್ಲ, ಆ ಥರದ ಸನ್ನಿವೇಶಗಳಿಗೂ ಈ ಸಿನಿಮಾದಲ್ಲಿಲ್ಲ. ಬಟ್ ಒಂದು ಸಿನಿಮಾದಲ್ಲಿ ಆ ಥರದ ಒಬ್ಬ ಸ್ಟಾರ್ ಕಲಾವಿದೆ ಇದ್ದಾರೆ ಅನ್ನೋದು ನನಗೂ ಕೂಡ ಹೆಮ್ಮೆ ಆದಂಥ ವಿಚಾರ, ನನಗೂ ಕೂಡ ಖುಷಿಯಾಗಿರುವಂಥ ವಿಚಾರನೇ. ಇನ್ನು ನೀವು ಈ ಕಾರ್ಯಕ್ರಮ ಶುರುವಿನಲ್ಲಿ ಹೇಳ್ತಾ ಇದ್ರಿ, ಇವತ್ತು ನಾವೆಲ್ಲರೂ ತುಂಬ ಜ್ಞಾಪಿಸ್ಕೊಳ್ಳುವಂತಹ ದಿನ, ಅಪ್ಪು ಅವರ 50ನೇ ವರ್ಷದ ಜನ್ಮದಿನ ಅಂತ. ಅದು ಖುಷಿನೂ ಇದೆ, ಒಂಥರ ನಮ್ಮೆಲ್ಲರ ಮನಸ್ಸಲ್ಲೂ ಒಂದು ಬೇಜಾರು ಇದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೊಂದು ಬೇಸರ ಇದ್ದೇ ಇದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಅಂತಲ್ಲ, ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ಹೋದ ನಂತರ ಸಾಕಷ್ಟು ನಮಗೆ ಆಧಾರವಾಗಿದ್ದಂಥ ಹಲವಾರು ಕಲಾವಿದರನ್ನ ಚಿತ್ರರಂಗ ಕಳ್ಕೊಂಡಿದೆ. ಇದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ಹಾದಿಯಾಗಿ ವಿಷ್ಣುವರ್ಧನ್ ಸರ್ ಅವರಾಗಿರ್ಬೋದು, ಅಂಬರೀಷ್ ಸರ್ ಅವರು, ಇದನ್ನೇ ಕೂಡ ನಾವು ತಡ್ಕೊಳಕ್ಕಾಗದೇ ಇರುವಂಥ ಅಥವಾ ಅದನ್ನು ಒಪ್ಕೊಳಕ್ಕಾಗದೇ ಇರುವಂಥ ಮನಸ್ಥಿತಿಯಲ್ಲಿ ಇರುವಾಗಲೇ ಅಪ್ಪು ಅವ್ರನ್ನ ನಾವು ಕಳ್ಕೊಂಡಿತ್ತು. ಇದೆಲ್ಲವೂ ಕೂಡ ನಮ್ಮ ಗೊತ್ತಿರುವಂಥ ವಿಚಾರ. ಆದರೆ ಇವತ್ತಿಗೆ ಈ ಸಿನಿಮಾ ಈ ರೀತಿಯ ಒಂದು ಹೊಸ ಪ್ರಯತ್ನಗಳು ಅಪ್ಪು ಅವರ ಜನ್ಮದಿನದಂದು ಆಗ್ತಾ ಇರೋದು ನನಗೆ ಸಂತೋಷ ಕೊಟ್ಟಿದೆ. ಯಾಕೆಂದರೆ ಬಹುಶಃ ಅಪ್ಪು ಅವರ ಕನಸು ಕೂಡ ಅದೇ ಆಗಿತ್ತು. ಅಪ್ಪು ಅವ್ರನ್ನ ನಾವು ಯಾಕೆ ತುಂಬ ದೊಡ್ಡ ವ್ಯಕ್ತಿತ್ವವಾಗಿ ನಾವು ನೋಡ್ತೀವಿ ಅಂತಂದರೆ, ಅವರು ಕೇವಲ ಕಲಾವಿದನಾಗಿ ಅಥವಾ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯ ಮಗನಾಗಿ, ಒಬ್ಬ ನಾಯಕ ನಟನಾಗಿ ಮಾತ್ರ ಉಳ್ಕೊಳ್ಳಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಏನಾದ್ರು ಒಂದು ಹೊಸತನ ತರಬೇಕು, ಚಿತ್ರರಂಗಕ್ಕೆ ನನ್ನ ಕಡೆಯಿಂದ ಏನಾದ್ರು ಒಂದು ಕೊಡುಗೆಗಳನ್ನ ಕೊಡಬೇಕು ಅಂತ ಸಾಕಷ್ಟು ಕತೆಗಳನ್ನ ಕೇಳೋರು, ಹೊಸ ಹೊಸ ನಿರ್ಮಾಪಕರನ್ನ, ನಿರ್ದೇಶಕರನ್ನ ಬೆಳೆಸುವಂತ ಪ್ರಯತ್ನ ಮಾಡ್ತಾ ಇದ್ರು. ಅಂದ್ರೆ ಒಟ್ಟಾರೆ ತಾವು ಮಾತ್ರ ಬೆಳೆಯೋದಲ್ಲ, ತಮ್ಮ ಜೊತೆಗೆ ಇಡೀ ಚಿತ್ರರಂಗವನ್ನ ಬೆಳೆಸೋದು, ಹೊಸ ಪ್ರತಿಭೆಗಳನ್ನ ಬೆಳೆಸುವಂತಹ ಆಸೆ, ಕನಸು, ಆಸಕ್ತಿ ಇದ್ದಂಥ ಜೀವ ಅದು ಅಪ್ಪು ಅವರು. ಹಾಗಾಗಿ ಇವತ್ತು ಅವರ ಜನ್ಮದಿನದಂದು ಈ ಥರದ ಒಂದು ಹೊಸ ಪ್ರಯತ್ನ, ನಿಮ್ಮೆಲ್ಲರ ಮುಂದೆ ಒಂದು ಹೊಸ ಹಾಡು ಲಾಂಚ್ ಆಗ್ತಾ ಇದೆ ಅಂದ್ರೆ ಬಹುಶಃ ಅವರು ಇದ್ದಿದ್ರೆ ಖುಷಿ ಪಟ್ಟಿರೋರು ಏನೋ, ಆ ಮಟ್ಟಕ್ಕೆ ಇದು ಸೂಕ್ತ ಅಂತ ನನ್ಗೆ ಅನ್ಸುತ್ತೆ. ಇನ್ನು ಮೆಜೆಸ್ಟಿಕ್-2 ಈ ಸಿನಿಮಾದಲ್ಲಿ ಸಾಕಷ್ಟು ಹೊಸ ಪ್ರತಿಭೆಗಳ ಪ್ರಯತ್ನ ಈ ಸಿನಿಮಾದಲ್ಲಿದೆ. ಭರತ್ ಈ ಸಿನಿಮಾದಲ್ಲಿ ನಾಯಕ ನಟರಾಗಿದ್ದಾರೆ. ಪ್ರತಿಯೊಬ್ಬ ಸಿನಿಮಾದಲ್ಲಿ, ಪ್ರತಿಯೊಂದು ಸಿನಿಮಾದಲ್ಲಿ ಒಬ್ಬ ನಾಯಕ ನಟನಿಗೆ ಅದೊಂದು ದೊಡ್ಡ ಸಾಹಸವೇ ಸರಿ. ಯಾಕಂದ್ರೆ ಇಡೀ ಸಿನಿಮಾವೇ ಆತನ ಹೆಗಲ ಮೇಲೆ ಇರುತ್ತೆ. ಆ ಸಿನಿಮಾವನ್ನ ತಗೊಂಡು ಹೋಗೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ನಿರ್ಮಾಪಕರು ಅದು ಎಷ್ಟು ರೂಪಾಯಿದೇ ದುಡ್ಡು ಹಾಕಿರಬಹುದು, ಅದಷ್ಟು ಭಾರವನ್ನ ನಾಯಕನೇ ಹೊರಬೇಕಾಗುತ್ತೆ. ಅದನ್ನ ತುಂಬಾ ಶ್ರದ್ಧೆಯಿಂದ ಭರತ್ ಮಾಡಿದ್ದಾರೆ ಅಂತ ನನ್ಗನ್ಸುತ್ತೆ. ಬಹುಶಃ ಭರತ್ನವ್ರನ್ನ ನೀವು ಇವಾಗ ಹೇಗೆ ನೋಡ್ತಾ ಇದ್ದೀರೋ, ಈ ಸಿನಿಮಾ ಶುರುನಲ್ಲಿ ಅವ್ರು ಹಾಗಿರ್ಲಿಲ್ಲ. 100ಕ್ಕೂ ಹೆಚ್ಚು ಕೆಜಿ ಇದ್ರು ಅನ್ಸುತ್ತೆ ಅವರು. ಸೊ ಒಂದು ಸಿನಿಮಾಗಾಗಿ ಅವ್ರನ್ನ ಅವರು ದಂಡಿಸ್ಕೊಂಡಂಥ ರೀತಿನೇ ಅವ್ರಿಗೆ ಸಿನಿಮಾ ಮೇಲೆ ಎಷ್ಟು ಆಸಕ್ತಿ ಇದೆ ಅಂತ ತೋರಿಸುತ್ತೆ. ನಿಮ್ಮ ಆಸಕ್ತಿ, ಶ್ರದ್ಧೆ ಎಲ್ಲವೂ ಒಳ್ಳೆಯ ಫಲ ಕೊಡಲಿ ಭರತ್ ಅಂತ ಹೇಳ್ತೀನಿ. ಇನ್ನು ರಾಮು ನನಗೆ ತುಂಬ ಚಿರಪರಿಚಿತರು, ತುಂಬ ವರ್ಷಗಳಿಂದ ನೋಡಿದ್ದೀನಿ ರಾಮುನು. ಅಸೋಸಿಯೇಟ್ ಆಗಿ, ಕ್ಲಾಪ್ ಬೈ ಆಗಿ ನೋಡಿದ್ದೀನ. ಆವಾಗಲಿಂದನೂ ಅವ್ರಿಗೆ ಸಿನಿಮಾ ಬಗ್ಗೆ ಇರುವಂತಹ ಪ್ರೀತಿನ ನಾನು ನೋಡ್ಕೊಂಡು ಬಂದಿದ್ದೀನಿ. ಈ ಸಿನಿಮಾದಲ್ಲೂ ಕೂಡ ಆ ಪ್ರೀತಿ ಏನು ಕಡಿಮೆ ಆಗಿರಲಿಲ್ಲ, ಇನ್ನೂ ದುಪ್ಪಟ್ಟು ಪ್ರೀತಿ ಇತ್ತು ಈ ಸಿನಿಮಾ ಬಗ್ಗೆ, ಆಸಕ್ತಿನೂ ಇತ್ತು. ಹೊಸ ನಾಯಕಿಯ ಪರಿಚಯ ಕೂಡ ಈ ಸಿನಿಮಾದಲ್ಲಿ ಆಗ್ತಾ ಇದೆ. ಒಟ್ಟಾರೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಈ ಸಿನಿಮಾಗಳ ಮೇಲೆ. ಯಾವುದೇ ಒಂದು ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಒಂದು ಗೆಲುವನ್ನು ಕಂಡ್ರೆ ಅದು ಕೇವಲ ಒಬ್ಬ ನಿರ್ಮಾಪಕನಿಗೆ, ಒಬ್ಬ ನಾಯಕ ನಟನಿಗೆ ಮಾತ್ರ ಸೀಮಿತವಾಗಲ್ಲ. ಆ ಯಶಸ್ಸು ಇಡೀ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಥ ಯಶಸ್ಸು ಆಗಿರುತ್ತೆ.
ಹಾಗಾಗಿ ಈ ಥರದ ಹೆಚ್ಚೆಚ್ಚು ಸಿನಿಮಾಗಳು, ಒಳ್ಳೊಳ್ಳೆ ಪ್ರಯತ್ನದ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಆಗಲಿ. ವಾರಕ್ಕೆ 7-8 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸಿನಿಮಾನಾದರೂ ಹಿಟ್ಟಾಗಲಿ, ಎಲ್ಲ ಸಿನಿಮಾನೂ ಹಿಟ್ಟಾಗಲಿ ಅನ್ನುವಂಥ ಆಸೆ ಇದೆ. ಅಟ್ಲೀಸ್ಟ್ ಒಂದೆರಡು ಸಿನಿಮಾಗಳಾದರೂ ಹಿಟ್ಟಾದರೆ ಇಂತಹ ನಿರ್ಮಾಪಕರು ಮತ್ತೆ ಹೆಚ್ಚೆಚ್ಚು ಸಿನಿಮಾಗಳನ್ನು ಮಾಡ್ತಾರೆ, ಒಂದಿಷ್ಟು ಒಳ್ಳೆಯ ಕಲಾವಿದರು ಇಂತಹ ಸಿನಿಮಾ ಮೂಲಕ ಬರ್ತಾರೆ ಅನ್ನುವಂಥ ಒಂದು ಆಸೆ ನನಗಿದೆ. ನನ್ನ ಪಾತ್ರದ ಬಗ್ಗೆ ಸಹಜವಾಗಿ ಹೀರೋ, ನೀವು ನಾಗಲೇ ಪೋಸ್ಟ್ರಲ್ಲಿ ನೋಡ್ತಾ ಇದ್ದೀರಾ, ಹೀರೋ ಮಚ್ಚಿಡ್ಕೊಂಡಿದ್ದಾನೆ ಅಂದ್ರೆ ಅಮ್ಮ ಇನ್ನೇನು ಮಾಡಿರಲ್ಲ ಅವಳು. ಸಹಜವಾಗಿ ಎಲ್ಲರ ಮನೇಲಿ ಒಬ್ಬ ತಾಯಿ ಇದ್ರೆ ಏನು ಮಾಡಿರ್ತಾಳೋ ಆ ಥರದ ಒಂದು ಸಹಜವಾದಂಥ ಒಂದು ಪಾತ್ರವನ್ನು ನನಗೆ ಕೊಟ್ಟಿದ್ದಾರೆ. ಅದನ್ನು ಸಾಕಷ್ಟು ಪ್ರೀತಿಯಿಂದ ಪ್ರತಿಯೊಂದು ಸೀನನ್ನು, ಪ್ರತಿಯೊಂದು ಸಂಭಾಷಣೆಯನ್ನು ನಮ್ಮ ರಾಮು ತುಂಬ ಪ್ರೀತಿಯಿಂದ ಆ ಸೀನ್ಗಳನ್ನು ನಾನು ನರೇಟ್ ಮಾಡುವಾಗ ನನ್ನ ಮೇಲಿರುವಂಥ ಅಭಿಮಾನವೂ ನನಗೆ ಅರ್ಥ ಆಗುತ್ತೆ. ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿದ್ದು ನನಗೆ ಖುಷಿ ಇದೆ. ಹೊಸ ತಂಡಕ್ಕೆ ಪ್ರೋತ್ಸಾಹ ಮಾಡೋದಷ್ಟೇ ನಮ್ಮ ಕೆಲಸ. ಇವತ್ತು ನಾನು ಮಾಡ್ತಿರೋದಿಲ್ಲಿ ಅಷ್ಟೇ. ಭರತ್ ಪ್ರೀತಿಯಿಂದ ಮನೆಗೆ ಬಂದು ಈ ಸಾಂಗ್ನ ಮನೇಲಿ ತೋರಿಸಿ ಅಮ್ಮ ಬರಲೇಬೇಕು ಅಂದಾಗ ಇದು ನಮ್ಮೆಲ್ಲರ ಕರ್ತವ್ಯಪ್ಪ, ನಾವು ಬರಲೇಬೇಕು. ಈ ಸಿನಿಮಾ ಮಾತ್ರ ನನ್ನ ಸಿನಿಮಾ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ತಯಾರಾಗುವಂಥ ಎಲ್ಲ ಸಿನಿಮಾಗಳು ನನ್ನ ಸಿನಿಮಾವೇ, ಅವೆಲ್ಲವೂ ಚೆನ್ನಾಗಾಗಬೇಕು. ಸೊ ತಂಡಕ್ಕೆ ಒಳ್ಳೇದಾಗಲಿ. ಮೆಜೆಸ್ಟಿಕ್-2 ಅನ್ನುವಂಥ ಒಂದು ಒಳ್ಳೆ ಟೈಟಲ್ನ ತೊಗೊಂಡು ಬಂದಿದ್ದೀರಾ, ಅದಕ್ಕೆ ದೊಡ್ಡ ಇತಿಹಾಸವೇ ಇದೆ. ಈ ಟೈಟಲ್ ಮೂಲಕ ಎಷ್ಟು ಒಳ್ಳೇದಾಗಿದೆ, ಇಂಡಸ್ಟ್ರಿಗೂ ಒಳ್ಳೇದಾಗಿದೆ, ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ಕಲಾವಿದರು ಸಿಕ್ಕಿದ್ರು ಈ ಥರದ ಒಂದು ಟೈಟಲ್ ಮೂಲಕ, ಈ ಸಿನಿಮಾ ಮೂಲಕನೂ ಮತ್ತೆ ಅದು ಮರುಕಳಿಸ್ಲಿ ಅಂತ ನಾನು ಹೇಳ್ತಾ, ಅಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬ ಕಲಾವಿದರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಪ್ರೀತಿ ಈ ಸಿನಿಮಾದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರ.
ನಮ್ಮ ನಾಯಕ ನಟನ ತಾಯಿ ಇವರು ಸಿನಿಮಾದಲ್ಲಿ ಅಮ್ಮನ ಪಾತ್ರ ಮಾಡಿದ್ದಾರೆ. ಇವ್ರು ಒಂದೇ ವೇದಿಕೆಯಲ್ಲಿ ಒಂದೇ ಫ್ರೇಮಲ್ಲಿ ಇಬ್ರು ಕಾಣಿಸ್ಕೊಳ್ತಾರೆ. ಇಬ್ರು ಗ್ರೀನ್ ಹಾಕೊಂಡ್ ಬಂದಿದ್ದೀರಾ ನೋಡಿ, ಕೋಇನ್ಸಿಡೆನ್ಸ್ ಎಷ್ಟು ಚೆನ್ನಾಗಿದೆ. ಭೂಮಿಕಾ ಅವರು ಕೂಡ ಇದ್ದಾರೆ.
ಸರ್ ಎಲ್ರಿಗೂ ನಮಸ್ಕಾರ. ಸಿನಿಮಾದಲ್ಲಿ 4 ಹಾಡು ಪ್ಲಸ್ ಒಂದು 5 ಹಾಡುಗಳಿದೆ. ಈ ಹಾಡು ಬಗ್ಗೆ ಮಾತಾಡಬೇಕು ಅಂತಂದ್ರೆ ಇದು ಎಫರ್ಟು ಭರತ್ ಸರ್. ಹಣ ಒಂದು ಉಚಿತ ಏನೋ ಮಾಡೋಣ ಅಂತಂದಾಗ ಆಯ್ತು ಬರುತ್ತೆ ಸರ್, ಮಾಡೋಣ ಅಂತ ಹುಚ್ಚುಚ್ಚಾಗೆ ಮಾಡಿದ್ವಿ. ಅದಕ್ಕೆ ಗಿರೀಶ್ ಬ್ಯೂಟಿಫುಲ್ ಲಿರಿಕ್ಸ್ ಮಾಡಿದ್ರು, ಹುಚ್ಚುಚ್ಚಾಗಿ, ಅದು ಹುಚ್ಚುಚ್ಚಾಗಿ ಇದೆ. ಇನ್ನು ನನ್ನ ಧ್ವನಿಯಾಗಿ ಅಷ್ಟು ಜನ ಸಿಂಗರ್ಸ್ ಅವ್ರ ಪ್ಲಸ್ ಗಿರೀಶ್ ಅವರು 7 ಜನನು ಅಷ್ಟು ಚೆನ್ನಾಗಿ ಹಾಡಿಕೊಟ್ರು. ಚೆನ್ನಾಗಿದೆ ಹಾಡು, ಖುಷಿ ಇದೆ ಸರ್. ಇನ್ನು ಸಿನಿಮಾದಲ್ಲಿ ಐಟಮ್ ಸಾಂಗ್ ಇದೆ, ಒಂದು ಹಾಡು ನಾಡು ನುಡಿ ಬಗ್ಗೆ ಹೇಳೋ ಒಂದು ಹಾಡು, ಒಂದು ಹಾಡು ತಾಯಿಯ ಒಂದು ತಾಯಿ ಮಗನ ಸಂಬಂಧ ಹೇಳೋ ಒಂದು ಹಾಡು, ಇನ್ನೊಂದು ಹಾಡು ಒಂದು ಲವ್ ಸಾಂಗ್. ಸರ್, ಅದೇ ಐಟಮ್ ಸಾಂಗ್ ಸರ್. ಒಂದು ಚಡ್ಡಿಗೆ ಹೋಗೋಣ ಬಾ ಅಂತ ಒಂದು ಸಾಂಗ್ ಇದೆ, ಗೊತ್ತಿಲ್ಲ ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ.
ನೀವು ಮರ್ತರು ನಿರ್ಮಾಪಕರು ಮರೀತಾ ಇಲ್ಲ ಯಾವ ಹಾಡಿದೆ ಅಂತ.
ಸಾಂಗಂತೂ ಅದು ಭಯಂಕರ ಇಷ್ಟ ಇದೆ ಅದು. ಹೌದು ಸರ್, ಅದು ಡೈರೆಕ್ಟರ್ ಬರ್ದಿದ್ದಾರೆ, ಚೆನ್ನಾಗಿದೆ ಸರ್. ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರೊಂದು ಮೂರ್ತಿ, ಮಾತು ಬರೋ ಮೂರ್ತಿ ಇದ್ದಂಗೆ, ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ ಇರುವಂಥ ಒಂದು ಗುಡಿ ಥರ ಮೂರ್ತಿ ಇದ್ದಾರೆ ನಮ್ಮ ಪ್ರೊಡ್ಯೂಸರ್. ದೇವರಂತ ಮನುಷ್ಯ ಅವರು. ಅವ್ರಿಗೆ ನಾವು ಯಾವಾಗ ಋಣಿ ಆಗಿರ್ತೀವಿ. ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂಥ ಅದ್ಭುತವಾದ ವ್ಯಕ್ತಿ ನಾವು ಜೀವನದಲ್ಲಿ ನೋಡಿದ್ದು ಅಂದ್ರೆ ನಮ್ಮ ಆನಂದ ಸರ್. ನಿಮಗೆ ಖುಷಿ ಇದೆ ಸರ್, ಹಾಡುಗಳಿಗೆ ಸಿನಿಮಾ ಇವ್ರ ಜೊತೆ ವರ್ಕ್ ಮಾಡಿ ತುಂಬ ಖುಷಿ ಇದೆ.
ಮ್ಯೂಸಿಕ್ ಮಾಡೋದ್ರಲ್ಲೂ ಇಷ್ಟೇ ಸ್ಪೀಡ ನೀವು? ಫುಲ್ ಸ್ಟಾಪ್ ಕಾಮ ಏನು?
ಅಲ್ಲ, ನಾನು ನುಡ್ಸೋದಷ್ಟೇ ಅಲ್ಲ, ಮಾತಾಡೋದು ಸಂಬಂಧನೇ ಇಲ್ಲ.
ಕೆಲಸ ಮಾತಾಡ್ತಿದೆ ಸರ್ ಜಾಸ್ತಿ. Thank you, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾಯಿಂದ ನಿಮ್ಗೆ. ತೇಜಸ್ ಅವರು.
ಎಲ್ರಿಗೂ ನಮಸ್ತೆ.
ಮಾತಾಡ್ಲೇಬೇಕು, ಮಗನ ಸಿನಿಮಾ, ಅದರಲ್ಲೂ ಇಂಟ್ರೊಡಕ್ಷನ್ ಸಾಂಗ್ ಒಂದ್ಸಲ ಕೇಳಿದಾಗ್ಲೇ ಇಷ್ಟ ಆಗ್ತಿದೆ ಎಲ್ರಿಗೂ. ಬುದ್ಧಿವಂತಿಕೆಯಿಂದ ಲಾಂಚ್ ಮಾಡಿದಿರ ಅಂತ ಹೇಳ್ತಾ ಇದಾರೆ.
ಅಮ್ಮ,
ಏನ್ ಓಡ್ತಾ ಇದೆ ಸರ್ ಈ ಸಂದರ್ಭದಲ್ಲಿ ತಲೆಯಲ್ಲಿ?
ಈ ಚಿತ್ರದಲ್ಲಿ ನಮಗೆ ನಮ್ಮ ಡೈರೆಕ್ಟರ್ ಪರಿಚಯ ಅಷ್ಟೇ, ಆಮೇಲೆ ಆನಂದಪ್ಪ ಅವ್ರ ಪರಿಚಯ, ಆ ದೇವರೇ ಅವ್ರು ಕಳಿಸಿ ಮಾಡಿಸಿದ್ದಾರೆ. ಇವ್ರು ಒಳ್ಳೇದಾರೆ, ನನಗೆ ಅಷ್ಟೇ ಸಂತೋಷ.
ಹಾಡ್ ಹೆಂಗ ಅನ್ನಿಸ್ತು ನಿಮ್ಗೆ? ಆಡಿಯನ್ಸ್ ಆಗಿ ಹೇಳಿ, ಒಬ್ಬ ನಿರ್ಮಾಪಕರಾಗಿ ಹೇಳಿ, ಮಗನ ಸಿನಿಮಾ ಆಮೇಲೆ ಕೇಳ್ತೀನಿ ನಾನು.
ಅಮ್ಮ, ನಾನು ನನ್ನ ಪಿಕ್ಚರ್ಗಳೇ ನೋಡ್ತಾ ಇರಲಿಲ್ಲ, ಶೂಟಿಂಗ್ ಹೋಗ್ತಾ ಇರಲಿಲ್ಲ, ನನಗೆ ಜಡ್ಜ್ಮೆಂಟ್ ಇಲ್ಲ. ನಾನೊಂದು 700 ಫಿಲಮ್ ರಿಲೀಸ್ ಮಾಡಿದ್ದೀನಿ, 15 ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದ್ದೀನಿ, ನಾನು ಯಾವುದಕ್ಕೂ ನೋಡ್ತಾ ಇರಲಿಲ್ಲ.
ಈ ತರ ಸ್ಟೇಟ್ಮೆಂಟ್ ಕೊಟ್ರೆ ನಾವು ನೆಕ್ಸ್ಟ್ ಏನ್ ಕೇಳೋದು?
ಮ್ಯೂಸಿಕ್ ಡೈರೆಕ್ಟ್ರು ಅದ್ಭುತವಾಗಿ ಮಾಡಿದ್ದಾರೆ, ಭಾರಿ ಚೆನ್ನಾಗಿದೆ. ಅವರು ಇದಕ್ಕೆ ಇಲ್ಲೇ ಮೊದಲನೇ ಸಿನಿಮಾನೇ ಗೊತ್ತಿಲ್ಲ, ಡೈರೆಕ್ಟ್ರು ಹಾಗೇನೆ ಮಾಡಿದ್ದಾರೆ. ಅವ್ರು ಯಾವ್ದು ಮಾಡಿದಾರೋ ನನಗೆ ಗೊತ್ತಿಲ್ಲ. ಇದು ಇದೇ ಫಸ್ಟಾ
ಇದು ಅವ್ರದ್ದು ಡೆಬ್ಯೂ, ಬಟ್ ಅವ್ರ ಇಂಡಸ್ಟ್ರಿಯಲ್ಲಿ ತುಂಬಾ ವರ್ಷದಿಂದ ಇದ್ರು ಸರ್.
ಡೈರೆಕ್ಟ್ರು ಫಸ್ಟ್ ಅಂತೆ ಸರ್. ಡೈರೆಕ್ಟ್ರು ರಾಮ್ ಅವರೇ, ನಿಮಗೂ ಒಳ್ಳೇದಾಗಲಿ, ನೀವು ಮೇಲಕ್ಕೆ ಇನ್ನೂ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ ಸರ್, ಒಳ್ಳೇದಾಗಲಿ. ನಮಸ್ಕಾರ.
ಓಕೆ,
ನಮ್ಮ ಗಿರಿಯನ್ನ ಬಂದವ್ರೆ, ಈ ಸಾಂಗ್ ನೋಡಿದ್ಮೇಲೆ ಇನ್ನೊಂದ್ಸಲಿ ಪ್ಲೇ ಮಾಡೋಣ ಇದ್ದಾರೆ. ಇಲ್ಲಿ ಸಾಂಗ್ ನೋಡಿದಾಗ ಗೊತ್ತಾಗ್ತಾ ಇದೆ ಅದು ಯಾವ ರೀತಿ ಇದೆ, ಯಾವ ರೇಂಜಲ್ಲಿ ಇದೆ ಅಂತೇಳಿ. ಅವ್ರು ನೋಡಿ ರಿಸ್ಕ್ ತಗೋದೇನೆ, ನಾವೆಲ್ಲ ರಿಸ್ಕ್ ತಗೊಂಡ್ವಿ ನಮ್ಮ ಮಕ್ಕಳನ್ನ ಹೀರೋ ಮಾಡ್ಬೇಕಾದ್ರೆ ಅಲ್ವೇನ್ರಿ ಅಲ್ವಾ? ಎಷ್ಟು ಬುದ್ಧಿವಂತರಂದ್ರೆ ನಮ್ಮ ಸೀನನ್ನ ಬಿಡ್ರಿ. ಈಗ ಸಾಂಗ್ ನೋಡಿದಾಗ ಗೊತ್ತಾಗ್ತಾ ಇದೆ, ಸಾಂಗ್ ಅದ್ಭುತವಾಗಿದೆ. ಮೊದಲನೇದಾಗಿ ನಮ್ಮ ಆ್ಯಂಕರ್ ಆದಾಗೆ ಟೈಟಲ್ ಇದೆಯಲ್ಲ, ಅದ್ಭುತ. ಆ ಟೈಟಲಲ್ಲಿ ಎಷ್ಟು ಜನ ಲಾಂಚ್ ಆಗಿದ್ರು ಅಷ್ಟು ಜನನು ಎತ್ತರಕ್ಕೆ ಹೋಗ್ಬಿಟ್ಟವ್ರೆ. ಅದೇ ರೀತಿ ನಮ್ಮ ಭರತನು ಆ ರೇಂಜ್ಗೆ ಹೋಗ್ಲಿ ಅಂತ ಹೇಳಿ ಹಸ್ತ ನಮ್ಮ ಸೀನನ್ನ ಹೆಜ್ಜೆ ಇಟ್ಟಿರೋದು ಸರಿಯಾಗೇ ಇದೆ. ನಮ್ಮ ಥರ ಮಾಡ್ಕೊಳ್ಳಲ್ಲ ಅನ್ನೋದು ನನ್ನ ಉದ್ದೇಶ. ಅಲ್ಲ ಜನನ ಸರಿಯಾಗಿ ಹೇಳಿ.
ಬನ್ನಿ ಭರತ್.
ಭರತ್ ಅದ್ಭುತವಾಗಿದ್ದಾರೆ, ಹೈಟ್ ಆಗಲಿ ಪರ್ಸನಾಲಿಟಿ ಆಗಲಿ ಭಾರಿ ಚೆನ್ನಾಗಿದೆ. ನೋಡಿ ಎಷ್ಟು ಬೆಳೆದ್ಬಿಟ್ಟವರು. ಇನ್ನು ಮುಂದಕ್ಕೆ ನಟನಲ್ಲಿ ಬೆಳೀಲಿ. ಆಮೇಲೆ ತಾರಾಂಗಣೆಯಲ್ಲಿದ್ದಾರೆ ನಮ್ಮ ಶ್ರುತಿ ಮೇಡಮ್ ಇದ್ದಾರೆ ಅಂತೇಳಿ. ಅವ್ರ ನಟನ ಬಗ್ಗೆ ಯಾರು ಗೊತ್ತಿಲ್ಲ ನಮ್ಮ karnataka ದಲ್ಲಿ, ಎಲ್ಲರಿಗೂ ಗೊತ್ತಿದೆ, ಅದ್ಭುತವಾಗಿ ಮಾಡಿರ್ತಾರೆ. ಇನ್ನು ಕೆಲವರು ನಮ್ಮ ಮಹಾಲಕ್ಷ್ಮಿ ಮೇಡಮ್ ಅವರಿದ್ದಾರೆ,
ಮಹಾಲಕ್ಷ್ಮಿ ಮೇಡಮ್ ಇದ್ದಾರೆ, ಇವರೆಲ್ಲ ಇದ್ದಾರೆ, ಪ್ರಭಾಕರ್ ಸರ್ ಇದ್ದಾರೆ, ಪ್ರಸನ್ನ ಅವರು ಇದ್ದಾರೆ,
ಪ್ರಭಾಕರ್ ಸರ್ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಹೆಸರು ತರಲಿ. ನಮ್ಮ
ಸಂಹಿತಾ ಅವರು ಹೀರೋಯಿನ್, Anandappa sir.
ಅಲ್ಲ ನಿರ್ಮಾತ ಆನಂದ್ ಅವ್ರಿಗೆ, ಅವ್ರು ಒಳ್ಳೆ ದುಡ್ಡಾಗಿ ಒಳ್ಳೆ ಹೆಸರು ಗಳಿಸ್ಲಿ. ಎಲ್ಲರೂ ಭಾರಿ ಚೆನ್ನಾಗಿರ್ಲಿ, ಟೀಮೆಲ್ಲ ಚೆನ್ನಾಗಿರ್ಲಿ ಅಂತೇಳಿ ನಾವು ಒಂದರಲ್ಲಿ ಆಶಿಸ್ತಾ ಇದ್ದೀನಿ. ನಮಸ್ಕಾರ.
ಫಾಸ್ಟ್ ಬಿಡ್ರಿ, ಹಿಂಗೆಲ್ಲ ಸಖತ್ತಾಗಿ ಮಾತಾಡಿದ್ರಿ. ಒಂದು ಒಳ್ಳೆ ಮ್ಯಾನರಿಸಮ್ ನಾನು ಎಲ್ಲರೂ ಯೂಸ್ ಮಾಡ್ಕೊಂತೀನಿ. Thank you.
Thank you, thank you sir.
ಎಲ್ರಿಗೂ ನಮಸ್ಕಾರ. ಮೆಜೆಸ್ಟಿಕ್ ಸಿನಿಮಾ ಮಾಡಿರಲಿಲ್ಲ ನಾನು, ಈಗ ಮೆಜೆಸ್ಟಿಕ್ 2 ಮಾಡಿದ್ದೀನಿ. ಮೊನ್ನೆ ಡಬ್ಬಿಂಗ್ ಹೋದಾಗ ನೋಡಿದೆ ಸಿನಿಮಾ, ಭಾಳ ಅದ್ಭುತವಾಗಿ ಬಂದಿದೆ. ಸಾಂಗ್ಸ್ ಆಗಲಿ, ಫೈಟ್ ಆಗಲಿ, ಸೀನ್ಗಳಾಗಲಿ, ಸೆಂಟಿಮೆಂಟ್ ಸೀನ್ಗಳಾಗಲಿ, ಡೈರೆಕ್ಟರ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರಿಗೆ ಡೈರೆಕ್ಟ್ರಿಗೆ ಆ ಸ್ಪಾಟಲ್ಲಿ ಇದ್ದ ಟೆನ್ಷನ್ಗೂ ಈಗ ನೋಡಿದ್ರೆ ತುಂಬ ಡಿಫ್ರೆನ್ಸ್ ಇದೆ. ಪಾಪ ಅಲ್ಲಿ ಅವತ್ತಿನ ಡ್ಯೂಟಿ ಅವ್ರದ್ದು, ಆ ಸೀನ್ ಮುಗಿಸೋವರೆಗೂ ಈ ಕಡೆ ಆ ಕಡೆ ಯಾರ ಮಾತು ಕೇಳ್ತಾ ಇದ್ದಿಲ್ಲ, ಆ ಟೆನ್ಷನಲ್ಲಿ ಅವ್ರು ಇರ್ತಾಯಿದ್ರು. ಇನ್ನು ನಮ್ಮ ಪ್ರೊಡ್ಯೂಸರ್ ಯಾವ ಲೊಕೇಶನ್ ಬೇಕು, ಏನು ಬೇಕು ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟರು. ಕೊನೆಗೆ ನಮ್ಮ ಕಳಾಸಿ ಪಾಳ್ಯದಲ್ಲೇ ಮಾಡಬೇಕು ಅಂದರು. ಭರತ್ತು ಆಟ ಆಡ್ದ, ಸಾರ್ ಏನಾದ್ರು ಮಾಡಿ ಅಂತ ನಮ್ಮ ಕಳಾಸಿ ಪಾಳ್ಯದಲ್ಲೇ ಮಾಡಿದ್ವಿ. ಆಮೇಲೆ ಹೀರೋ ಆಗಲಿ ಹೀರೋಯಿನು ಸುಮಾರು ಜನ ಹೊಸಬ್ರು ಮಾಡಿದ್ದಾರೆ. ಎಲ್ಲೂ ನಾನು ನೋಡಿದಾಗ ಹೊಸಬ್ರು ಅನಿಸಿಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಶ್ರುತಿ ಮೇಡಮ್ಮು ಅವ್ರ ಸಿನಿಮಾಗಳು ನೋಡಿ ಬೆಳೆದವ್ರು ನಾವು.
ನೋಡಿದ್ರಾ?
Okay.
Majestic cinema ಥರ ಈ ಮೆಜೆಸ್ಟಿಕ್ 2 ಕೂಡ ಸೂಪರ್ ಡೂಪರ್ ಹಿಟ್ಟಾಗಲಿ, ನಮ್ಮ ಭರತ್ ದರ್ಶನ್ ಥರ ಬೆಳೀಲಿ ಅಂತ ಹಾರೈಸ್ತೀನಿ. Thank you.
Thank you, thank you sir.
ಮಾಸುತ್ತಿಲ್ಲ, ನಿಯತ್ತಾಗಿರೋರಿಗಿದು ಜಾಗ ಅಲ್ಲ, ತಿರುಗಿ ಬೀಳದೆ ಇದ್ರೆ ಉಳಿಯೋದಿಲ್ಲ. ಶೇಕ್ ಶೇಕ್ ಎಲ್ಲಾರು ಶೇಕ್, ಶೇಕ್ ಶೇಕ್ ಎಲ್ಲಾರು ಶೇಕ್, ಫೇಕ್ ಫೇಕ್ ಎಲ್ಲಾರು ಫೇಕ್, ಫೇಕ್ ಫೇಕ್ ಎಲ್ಲಾರು ಫೇಕ್. ನಾಯಕ ನಾನೇ ನನ್ನ ಕತೆಗೆ, ನಿಗರ್ಬೇಡ ಮುಂದೆ ನಡಿ ಮನೆಗೆ. ನಾಯಕ ಇವನೇ ಈ ಕತೆಗೆ, ಹೊರಟಿದೆ ನೋಡು ಮೆರವಣಿಗೆ. Thank you, thank you.